ಎಲ್ಲರಿಗೂ ಹಾಯ್. ರಿಂಗಲ್ಲಿ ಕ್ರೋಶ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಈಗ ಫಸ್ಟ್ ನಾವು ಆರೆಳೆ ದಾರ ತಗೊಂಡು ಈ ಈ ಸೈಜ್ ರಿಂಗ್ ಬೇಕು, ಅದನ್ನು ಈ ಸೈಜಿಗೆ ಡಿಸೈನ್ ಮಾಡ್ಕೋಬೇಕು. ಅದು ಹೇಗಂತ ನಿಮಗೆ ಹೇಳಿಕೊಡ್ತೀನಿ. ಫಸ್ಟ್ ನಾವು ಆರೆಳೆ ದಾರ ತಗೊಂಡು ಆಮೇಲೆ crochet ten zero point seven five ಪಾಯಿಂಟಿಂದ crochet ತಗೊಂಡಿದ್ದೆ. ಫಸ್ಟ್ ಅದನ್ನು ಒಂದು ಗಂಟು ಹಾಕ್ಕೊಳ್ಳಿ. ಗಂಟು ಹಾಕಾದ್ಮೇಲೆ ಎರಡೆಳೆ ಚೈನ್ ಹಾಕಿ ಆಮೇಲೆ ಒಂದು ಕಂಬ ಹಾಕಬೇಕು. ಎರಡು ಚೈನ್, ಒಂದು ಕಂಬ, ಇನ್ನೊಂದು ಚೈನ್. ನೆಕ್ಸ್ಟ್ ಹೇಳಿ ನೋ ಕೊಡ್ತೀನಿ ನೋಡಿ. ಎರಡು ಚೈನ್, ಒಂದು ಚೈನ್ ಹಾಕ್ಕೊಡಿ, ಎರಡು ಚೈನ್, ಎರಡು ದಾರಕ್ಕೆ ಒಂದು ಚೈನ್, ಇನ್ನೊಂದು ಎರಡು ದಾರಕ್ಕೆ ಒಂದು ಚೈನ್, ಹಾಗೆ ಒಂದೇ ಒಂದು ದಾರ ಸುತ್ಕೊಳ್ಳಿ. ಒಂದು ರೌಂಡ್, ಎರಡು ದಾರಕ್ಕೆ ಒಂದು ಚೈನ್, ಇನ್ನೊಂದು ಎರಡು ದಾರ ಬರುತ್ತೆ, ಮತ್ತೊಂದು ಚೈನ್ ಹಾಕಿ ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಗೊತ್ತಾಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಹೇಳಿಕೊಡ್ತೇನೆ. ಒಂದು ದಾರನ ಸುತ್ಕೊಳ್ಳಿ, ಎರಡು ಚೈನ್, ಎರಡು ದಾರಕ್ಕೆ ಒಂದು ಚೈನ್ ಹಾಕಿ ಮತ್ತು ಎರಡು ದಾರ ಇರುತ್ತಲ್ಲೇ ಇನ್ನೊಂದು ಚೈನ್ ಮಾಡಿ, ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗಿ. ಹೀಗೆ ಶೇಪಾಗೆ ರೌಂಡ್ ಶೇಪಾಗೆ ಮಾಡ್ತಾ ಬರಬೇಕು. ಟೋಟಲ್ ಹದಿನಾರು ಕಂಬ ಮಾಡ್ಕೋಬೇಕು. ಹೀಗೆ ರೌಂಡ್ ಶೇಪಾಗಿ ಬರುತ್ತೆ. ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಮತ್ತು ಏನೇ ಡಿಸೈನ್ ಇದ್ದರೂ ನನ್ನ ಹತ್ರ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದನ್ನು ಹೇಳಿಕೊಡ್ತೀನಿ ನಿಮಗೆ. ಈಗ ನೆಕ್ಸ್ಟ್ ಹೇಗೆ ಅಂದರೆ, ಫುಲ್ ರೌಂಡ್ ಶೇಪ್ ಅಂದಮೇಲೆ ಒಂದು ಕಟ್ಟಿಂಗ್ ಮಾಡಿ, ನೆಕ್ಸ್ಟ್ ಎಷ್ಟು ಬೇಕು ಅಷ್ಟನ್ನು ನೋಡಿಕೊಂಡು ಗಮ್ ಹಾಕ್ಕೊಳ್ಳಿ. ಕಟ್ಟಿಂಗ್ ಮಾಡಿ ಎಷ್ಟು ಬೇಕು ಅಷ್ಟಂತ. ನೆಕ್ಸ್ಟ್ ಸ್ಟೆಪ್ ಹೇಗಂತ ನಿಮಗೆ ಹೇಳಿಕೊಡ್ತೇನೆ. ನೆಕ್ಸ್ಟ್ ಸ್ಟೆಪ್ ಟೋಟಲ್ ನಾನು ಎಷ್ಟು ಮಾಡ್ಕೊಂಡಿದ್ದೀನಿ ಈಗ ರಿಂಗಾಗೆ, ನೀವು ಹಾಗೆ ಮಾಡಿ ಇಟ್ಕೊಳ್ಳಿ ಫಸ್ಟಿಗೆ. ಟೋಟಲ್ ನಂದು ಇಪ್ಪತ್ತೈದು ಇಪ್ಪತ್ತೇಳು ಡಿಸೈನ್ ಬರುತ್ತೆ. ನೆಕ್ಸ್ಟ್ ನಾವು ಆರೆಳೆ ದಾರ ತಗೊಂಡು ಗಂಟು ಹಾಕೊಳ್ಳಿ ತುದಿಗೆ, ಕೈಯಲ್ಲಿ ಸುತ್ಕೊಂಡು. ಫಸ್ಟ್ ಯಾವುದೇ ಸೀರೆ ಮಾಡ್ಕೊಂಡು ಮುಂಚೆ ಒಂದು ಸೀರೆ ತುದಿಗೊಂದು ಗಂಟು ಹಾಕೊಳ್ಳಿ.
ಆಮೇಲೆ ಲಾಸ್ಟಿಗೆ ಕೊನೆ ಕೊನೆಯಲ್ಲಿ ಗಮ್ ಹಾಕಿ ಎಷ್ಟು ಬೇಕಷ್ಟು ನೋಡ್ಕೊಂಡು ಗಮ್ ಹಾಕಿ ಹೋಗ್ಬೋದು. ನಾನೊಂದು ಗಂಟು ಹಾಕಿ ಇಟ್ಕೊಳ್ತೀನಿ. ಟೈಟ್ ಎಷ್ಟು ಬೇಕಷ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ ಒಂದು ಒಂದು ಕ್ರೋಶ ದಾರ ಹಾಕ್ಕೊಂಡು ಸಿಂಗಲ್ ಕ್ರೋಶ, ಅದ್ರಾಗೆ ಎರಡೆರಡು ದಾರ ತಗೊಳ್ಳಿ, ಎರಡು ನಾಲ್ಕು ಎಳೆ ದಾರ ತಗೊಳ್ಳಿ, ಚೈನ್ ಹಾಕ್ಕೊಳ್ಳಿ, ಒಂದು ಕ್ರೋಶ, ಆಮೇಲೆ ಅಗೇನ್ ಟೂ ತ್ರೀ ಫೋರ್, ಎಷ್ಟು ಎಲ್ಲಿ ಬರುತ್ತಲ್ಲ ಅಂತ ನೋಡಿಕೊಂಡು ಮತ್ತೊಂದು ಕ್ರೋಶ ದಾರ ಹಾಕ್ಕೊಳ್ಳಿ. ನೆಕ್ಸ್ಟ್ ಎರಡು ಬಂದಿದೆ, ಫಸ್ಟ್ ಕುಚ್ಚ ಬಂದು ನೆಕ್ಸ್ಟ್ ಆರ್ಚ್ ಬರುತ್ತೆ. ನೆಕ್ಸ್ಟ್ ಇದ್ರಾಗೆ ಒಂದು ಕ್ರೋಶ ಹಾಕ್ಕೊಂಡು back side design back side ಇರುತ್ತಲ್ಲ, ನಾವು ಗಮ್ ಹಾಕಿ ಅಂಟಿಸ್ಕೊಂಡಿದ್ದಲ್ಲ ಆ ಸೈಡಾಗೆ ಹಾಕ್ಕೋಬೇಕು. ದಾರ ಮುಂದೆ ಹಾಕ್ಕೊಂಡು ಒಂದು ಕ್ರೋಶ ಹಾಕ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ತುದಿಯಾಗಿ ನೀವು ಗಮ್ ಹಾಕಿದ್ದಲ್ಲ ಆ ತುದಿಯಲ್ಲಿ ಪಾಯಿಂಟ್ ಲಾಸ್ಟ್ ಪಾಯಿಂಟಿಗೆ ಮತ್ತೊಂದು, ಆಮೇಲೆ ಒಂದು ಕ್ರೋಶ ಚೈನ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಹಾಗೆ same one two three four four chain, ಎಲ್ಲಿ ಬತ್ತಲ್ಲಿ ನೋಡಿ ದಾರ ಹಾಕ್ಕೊಳ್ಳಿ. Next same one two three four, ಎಲ್ಲಿ ಬತ್ತಲ್ಲಿ ನೋಡಿ ದಾರ ಹಾಕ್ಕೊಳ್ಳಿ. ಹಾಗೆ ಸ್ಟಾರ್ಟಿಂಗ್ ಟೂ ಫೋರ್ ಫೋರ್ ಹಾಕ್ಕೊಂಡು ಆಮೇಲೆ ಒಂದು ಡಿಸೈನ್, ಆಮೇಲೆ ಸೇಮ್ ತ್ರೀ ಹಾಕ್ಕೊಳ್ಬೇಕು, four four three same design. ಹಾಗೆ ಫಸ್ಟಿಗೆ ಫೋರ್ ಚೈನ್ ಹಾಕ್ಕೊಳ್ಬೇಕು, ಆಮೇಲೆ ಒಂದು ಡಿಸೈನ್ ರಿಂಗ್ ring ಡಿಸೈನ್ ಬರುತ್ತೆ, ಆಮೇಲೆ ಕಂಟಿನ್ಯೂ ಆಗಿ ತ್ರೀ ಒನ್ ಡಿಸೈನ್, ಆಮೇಲೆ ಮತ್ತೆ ತ್ರೀ ಒನ್ ಡಿಸೈನ್, ಹಾಗೆ ನೆಕ್ಸ್ಟ್ ಹಾಗೆ ring ಡಿಸೈನ್ ಬರುತ್ತಲ್ಲ ಅದನ್ನು ಮಾಡ್ಕೋಬೇಕು.
ಸೇಮ್ ನಾನು ಹೇಗೆ ಹೇಳಿದ್ನಲ್ಲ, ಬ್ಯಾಕ್ ಸೈಡ್ ಇಂದನೇ ಹಾಕೋಬೇಕು, ಅಷ್ಟು ಲಾರ್ಜ್ ಚೆನ್ನಾಗಿ ತೋರುತ್ತೆ. ಫಸ್ಟಿಗೆ ನೀವು ಕ್ರೋಶ ಹಾಕ್ದ ಆ ಪಾಯಿಂಟಿಂದ ಎಂಡ್ ಗೊಮ್ಮ ಎಂಡ್ ಪಾಯಿಂಟ್ ಇರುತ್ತಲ್ಲ, ಅಲ್ಲಿಗೆ ಕ್ರೋಶ ಚೈನ್ ಹಾಕೋಬೇಕು. ಆಮೇಲೆ ಎಲ್ಲಿ ಬೇಕಲ್ಲಿ ನೋಡ್ಕೊಂಡು ಪಾಯಿಂಟ್ ಮಾಡಿ. ಆಮೇಲೆ ಸೇಮ್ ಕಂಟಿನ್ಯೂ ಮಾಡಿ four chain, one two three four, one ಚ ಎಲ್ಲಿ ಬತ್ತಲ್ಲಿ ನೋಡಿ ಆ ಕ್ರೋಶ ಹಾಕ್ಕೊಂಡು ಆಮೇಲೆ ಫೋರ್ ಚೈನ್ ಹಾಕ್ಕೊಳ್ಳಿ. ಆಮೇಲೆ ಎಲ್ಲಿ ಬತ್ತಲ್ಲಿ ನೋಡಿ ಟೋಟಲ್ ತ್ರೀ ಚೈನ್ ಹ ತ್ರೀ ಫೋರ್ ಫೋರ್ ಬರಬೇಕು. ಹಾಗೆ ಕಂಟಿನ್ಯೂ ಮಾಡಿ ಫೋರ್ ಫೋರ್, ಫಸ್ಟಿಗೆ ಸ್ಟಾರ್ಟಿಂಗ್ ಟೂ, ಆಮೇಲೆ ತ್ರೀ ತ್ರೀ, ಆಮೇಲೆ ಹಾಗೆ ಕಂಟಿನ್ಯೂ ಮಾಡಿ. ಮಧ್ಯ ಮಿಡ್ಲಿಗೆ ಒಂದು ಕುಚ್ಚು ಬರುತ್ತೆ. ನೆಕ್ಸ್ಟ್ ಸ್ಟೆಪ್ ಗೋಲ್ಡ್ ಕಲರ್ ದಾರ ತಗೊಂಡಿದ್ದೆ, ಅದು ಫಸ್ಟ್ ಸೇಮ್ ನಾನು ಗಂಟು ಹಾಕ್ಕೊಂಡಿದ್ದೆ. ಫಸ್ಟಿಗೆ ಗಂಟು ಹಾಕ್ಕೊಂಡಿದ್ದೆ, ಹಾಗೆ ಸೆಕೆಂಡ್ ಸ್ಟೆಪ್ಪಿಗೂ ಗಂಟು ಹಾಕ್ಕೊಂಡು ಆಮೇಲೆ ಒಂದು ಚೈನಿಗೆ ಒಂದು ದಾರ ಹಾಕ್ಕೊಂಡು ಆಮೇಲೆ ಫೋರ್ ಚೈನ್ ಹಾಕ್ಕೋಬೇಕು. Two three four. Next ಎಲ್ಲಿ ಆ ಪಾಯಿಂಟ್ ಬರುತ್ತಲ್ಲ ಕ್ರೋಶ ಹಾಕ್ಕೊಂಡು ಆಮೇಲೆ ಒನ್ ಟೂ ಟೂ ಚೈನ್ ಹಾಕ್ಕೋಬೇಕು. ಆಮೇಲೆ ಲಾರ್ಜ್ ಮಾಡಬೇಕಲ್ಲ, ಅದಕ್ಕೆ ಹಾಫ್ ಚೈನ್ ಹಾಕ್ಕೊಳ್ಳಿ, ಅಂದರೆ ಟೂ ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಸ್ಟಾರ್ಟಿಂಗ್ ಎಲ್ಲಿ ಚೈನ್ ತೋರುತ್ತೋ ಆ ಡಿಸೈನಲ್ಲೇ ಅಲ್ಲಿ ಸ್ಟಾರ್ಟಿಂಗ್ ಪಾಯಿಂಟಿಗೆ ಹಾಕ್ಕೊಂಡು ಹಾಕ್ಕೋಬೇಕು. ಹಾಗೆ ಆಮೇಲೆ ಗೋಲ್ಡ್ ಕಲರ್ ನಾನು ಸ್ಟೋನ್ ತಗೊಂಡಿದ್ದೀನಿ, ಮಣಿ. ಫಸ್ಟ್ ಒಂದು ಹಾಕ್ಕೊಳ್ಳಿ, ಒಂದು ಸ್ಟೋನ್ ಹಾಕ್ಕೊಂಡು ಒಂದು ಚೈನ್ ಹಾಕ್ಕೋಬೇಕು. ಟೈಟ್ ಮಾಡ್ಕೋಬೇಡಿ ಯಾವತ್ತು, ಲೂಸಾಗಿ ಫ್ರೀಯಾಗಿ ಹಾಕ್ಕೊಳ್ಳಿ. ಇನ್ನೊಂದು ಸತಿ ಹೇಳ್ತೀನಿ, ಗೊತ್ತಾಗದಿದ್ದರೆ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ಒಂದು ಚೈನ್, ಆಮೇಲೆ ಒಂದು ಒಂದು ಸ್ಟೋನ್ ಹಾಕ್ಕೋಬೇಕು, ಹಾಗೆ ಒಂದು ಚೈನ್ ಹಾಕ್ಕೋಬೇಕು, ಒಂದು ಚೈನ್ ಆ್ಯಂಡ್ ಒಂದು ಸ್ಟೋನ್. ಈಗ ಒಂದು ಚೈನ್, And next step ಒಂದು ಚೈನ್ ಹಾಕ್ಕೊಂಡ್ರೆ ನೆಕ್ಸ್ಟ್ ಸ್ಟೆಪ್ ಒಂದು ಸ್ಟೋನ್ ಹಾಕ್ಕೋಬೇಕು. ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. One chain one stone, one chain one stone. ಹಾಂ, ಒನ್ ಚೈನ್ ಒನ್ ಸ್ಟೋನು, ಹೀಗೆ ಫೋರ್ಟೀನ್ ಸ್ಟೋನ್ ಹಾಕೋಬೇಕು. ಹಾಗೆ ಫಿನಿಶಿಂಗ್ ಮಾಡುವಾಗ ಲಾಸ್ಟಿಗೆ ಒಂದು ಲಾಸ್ಟಿಗೆ ಫೋರ್ಟೀನ್ ಚ ಸ್ಟೋನ್ ಹಾಕ್ಕೊಂಡು ಫೋರ್ ತರ್ಟಿ ಫೋರ್ಟಿ. ಆಮೇಲೆ ಲಾಸ್ಟ್ ಫಿನಿಶಿಂಗ್ ಒಂದು ಚೈನ್ ಹಾಕೋಬೇಕು. ಅಲ್ಲಿ ಫೋರ್ಟಿ ಚೈನ್ ಸ್ಟೋನ್ ಹಾಕ್ಕೊಂಡ್ರೆ ಅಷ್ಟು ಫಿನಿಶಿಂಗ್ ಒಳ್ಳೆ ತೋರೋದಿಲ್ಲ. ಚೈನ್ ಹಾಕ್ಕೊಂಡು ಫಿನಿಶಿಂಗ್ ಮಾಡಿ. ಆಮೇಲೆ ಪಕ್ಕದಲ್ಲಿ ಫೋರ್ ಚೈನ್ ಹಾಕ್ಕೊಂಡಿದ್ದೀರಲ್ಲ ಕೆಳಗೆ, ಅದ್ರ ಮಿಡ್ಲ್ ಪಾಯಿಂಟಿಗೆ ಒಂದು ದಾರ ಎಳ್ಕೊಂಡು ಟೂ ಚೈನ್ ಹಾಕ್ಕೊಳ್ಳಿ. ಆಮೇಲೆ ಪಕ್ಕದಲ್ಲೊಂದು ದಾರ ಎಳ್ಕೊಳ್ಳಿ. ನೋಡಿ, ಒಂದು ಶೇಪಾಗಿ ಬಂದಿದೆ, ತುಂಬಾ ಚೆನ್ನಾಗಿ ತೋರುತ್ತೆ. ಹೀಗೆ ಎಲ್ಲದೂ ಕಂಟಿನ್ಯೂ ಮಾಡ್ಕೊ ಹೋಗಬೇಕು. ಚೈನ್ ಒಂದು ಸ್ಟೋನ್, ಒಂದು ಸ್ಟೋನ್, ಚೈನ್ ಸ್ಟೋನ್ ಹಾಕ್ಕೊಳ್ಬೇಕು. Next same four chain, three four four chain. ಆಮೇಲೆ ಒಂದು ದಾರ ಎಳ್ಕೊಳ್ಳಿ. ಟೂ ಅಥವಾ ತ್ರೀ ಚೈನ್ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಇದ್ರಾಗ ನಾನು ತ್ರೀ ಚೈನ್ ಹಾಕ್ಕೊಳ್ತೀನಿ. ಒಂದು ದಾರ ಎಳ್ಕೊಂಡು ನೆಕ್ಸ್ಟ್ ಹಾಗೆ ನಾನು ಆವಾಗ ಮಾಡಿದ ಹಾಗೆ ಸ್ಟಾರ್ಟಿಂಗ್ ಚೈನ್ ಹಾಕ್ಕೊಳ್ಬೇಕು. ಎಲ್ಲಿ ಬರುತ್ತಲ್ಲಿ ನೋಡಿಕೊಂಡು ಆಮೇಲೆ ಕಂಟಿನ್ಯೂ ಮಾಡಿ ಸ್ಟೋನ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಚೈನ್ ಹಾಕ್ಕೊಳ್ಳಿ. ಹೀಗೆ ಶ್ ಒಂದೇ ಶೇಪಾಗಿ ಬರುತ್ತೆ ಎಲ್ಲದು ಡಿಸೈನ್. ಫಸ್ಟ್ ಸೇಮ್ ಎಷ್ಟು ನೀವು ಫಸ್ಟ್ ಸ್ಟಾರ್ಟಿಂಗ್ ಫೋರ್ಟೀನ್ ಚೈನ್ ಹಾಕ್ಕೊಂಡಿದ್ದೀರಿ ಹಾಗೆ ಇದಕ್ಕೂ ಎಲ್ಲದಕ್ಕೂ ಫೋರ್ಟೀನ್ ಬರುವ ಹಾಗೇನೆ ಚೈನ್ ಹಾಕ್ಕೋಬೇಕು. ಇಲ್ಲಿ ನೋಡಿ, ಈಗ ನಾನು ಫಿನಿಶಿಂಗ್ ಮಾಡಿದ್ದೇನೆ, ಸ್ವಲ್ಪ ಕುಚ್ಚ ಹಾಕೊ ಹಾಕ್ಕೊಂಡಿದ್ದೇನೆ. ಈಗ ನೆಕ್ಸ್ಟ್ ಕುಚ್ಚ ಹಾಕೋದು ಹೇಗಂತ ನಿಮ್ಗೆ ಹೇಳಿಕೊಡ್ತೀನಿ. ಈಗ ನಾನೀಗ sixty golden and sixty pink ಥ್ರೆಡ್ ತಗೊಂಡಿದ್ದೀನಿ. ಸುತ್ಕೊಳ್ಳಿ ಅದು ಗೋಲ್ಡ್ ಸಿಕ್ಸ್ಟಿ, ಪಿಂಕ್ ಸಿಕ್ಸ್ಟಿ. ನಿಮಗೆ ಎಷ್ಟು ದಪ್ಪ ಕುಚ್ಚ ಬೇಕೋ ಅಷ್ಟು ಕುಚ್ಚನ್ನು ಹಾಕೋಬೇಕು. ಫೋ one forty total one forty ಬರುತ್ತೆ ಅದಕ್ಕೆಲ್ಲ ಬೇಕಾದರೆ. ನಾನು ಒನ್ ಟ್ವೆಂಟಿ ತಗೊಂಡಿದ್ದೀನಿ. ಅದು ಹೇಗೆ ಹಾಕಬೇಕಂತ ನಿಮ್ಗೆ ಹೇಳ್ಕೊಡ್ತೀನಿ. ನಿಮಗೆ ಆಗ ಈಗ ನೆಕ್ಸ್ಟ್ ನೀವು ಲಾರ್ಜ್ ಸ್ಟೋನಿಂದು ಹಾಕ್ಕೊಂಡಿದ್ರಲ್ಲ, ಅದು ಡಿಸೈನ್ ಎಷ್ಟು ಬರುತ್ತೋ ಅಷ್ಟೇ ಕುಚ್ಚ ಕಟ್ಟಿಂಗು ಇರಬೇಕು. ಅಷ್ಟೊತ್ತಿಗೆ ಸ್ಯಾರಿ ಲುಕ್ಕು ಚೆನ್ನಾಗಿ ತೋರುತ್ತೆ. ಆಮೇಲೆ ಒಂದೇ ಲೆವೆಲಲ್ಲಿ ಲೆವೆಲ್ಲಾಗೆ ಇರುತ್ತೆ. ನಿಮಗೆ ಈಗ ನೆಕ್ಸ್ಟ್ ನನ್ನ ವೀಡಿಯೋದಲ್ಲಿ ನಿಮಗೆ ಬೇಬಿ ಕುಚ್ಚ ಹೇಳಿಕೊಡ್ಬೇಕಾದ್ರೆ ಅದಕ್ಕೂ ಕಮೆಂಟ್ ಮಾಡಿ, ನಾನು ಹೇಳಿಕೊಡ್ತೀನಿ. ನೆಕ್ಸ್ಟ್ ನೋಡಿ, ನಿಮ್ಗೆ ಇದ್ರಾಗೆ ಕುಚ್ಚ ಗೊತ್ತಾಗದೇ ಇದ್ದರೆ ನಾನು ಬೇಬಿ ಕುಚ್ಚನ ಹೇಳಿಕೊಡ್ತೀನಿ. ಯಾರಿಗೆಲ್ಲ ಬೇಬಿ ಕುಚ್ಚ ಬೇಕೋ ಅವರು ಕಮೆಂಟ್ ಮೂಲಕ ಹೇಳಿ. ಇದಕ್ಕೆ ಕಾಂಬಿನೇಷನ್ ಆಗಿ ಒಳ್ಳೊಳ್ಳೆ ಸ್ಯಾರಿಗಳು ಡಿಸೈನ್ ಈ ಥರನೇ ಡಿಸೈನ್ ಮಾಡೋದು ತುಂಬಾ ಚೆನ್ನಾಗಿ ತೋರುತ್ತೆ. ನನಗೆ ಕಸ್ಟಮರ್ ಈಗ ಪಿಂಕ್ ಆ್ಯಂಡ್ ಗೋಲ್ಡ್ ಕಲರಾಗಿ ಕಾಂಬಿನೇಷನ್ ಕೊಟ್ಟದಕ್ಕೆ ಅವರಿಗೆ ಇದೇ ಡಿಸೈನ್ ಬೇಕಂದ್ಕೊಂಡು ಹೇಳಿದ್ದಾರೆ. ಅದಕ್ಕೆ ನಾನು ಇದೇ ಡಿಸೈನ್ ಮಾಡಿ ಕೊಟ್ಟಿದ್ದೇನೆ. ಈಗ ನೋಡಿ, ನಮ್ಮ ಕಟ್ಟಿಂಗು ಅಷ್ಟೇ ಹೇಗೆ ಬೇಕು ನೋಡಿ. ಆ ಲಾರ್ಜ್ ಎಷ್ಟು ನಿಮ್ಮದು ಶೇಪಾಗಿರುತ್ತೋ ಅಷ್ಟೇ ಕಟ್ಟಿಂಗು ನಮ್ಮ ಕುಚ್ಚನ್ನು ಇರಬೇಕು, ಅಷ್ಟು ಚೆನ್ನಾಗಿ ತೋರುತ್ತೆ. ನೋಡಿ, ನಾನು ಒಂದೇ ಲೆಕ್ಕದಲ್ಲೇ ಕಟ್ಟಿಂಗ್ ಮಾಡಿದ್ದೇನೆ. ಒಂದು ಕುಚ್ಚ ಹೇಳಿದ್ದೇನೆ, ಹಾಗೆ ಎಲ್ಲ ಕುಚ್ಚನ್ನು ಹೀಗೆ ಇರಬೇಕು. ನಂದಾಗಿದೆ ಕುಚ್ಚ ಹಾಕಿ. ನೆಕ್ಸ್ಟ್ ನಾನು ನಿಮಗೆ ಸ್ಟಾರ್ಟಿಂಗ್ ಹೇಳಿದ ಹಾಗೆ ಸ್ಟಾರ್ಟಿಂಗ್ ಇದ್ರಾಗ ಗ್ಯಾ ಗಂಟು ಹಾಕಿ ಲಾಸ್ಟಿಗೆ ಗಮ್ ಹಾಕಿ ಅಂಟಿಸ್ಕೋಬೇಕಂತ ನಾನು ಬ್ಯಾಕ್ ಸೈಡ್ ಅಲ್ಲಿ ಗಮ್ ಹಾಕಿ ಅಂಟಿಸ್ಕೊಂಡಿದ್ದೆ. ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ಪಾಯಿಂಟ್ ಹೀಗೆ ಗಮ್ ಹಾಕಿ ಅಂಟಿಸ್ಕೊಳ್ಳಿ, ಫಿನಿಶಿಂಗ್ ಇರುತ್ತೆ. ಫೈನಲ್ ಲುಕ್ನ ಹೇಗಿರುತ್ತಂತ ನಿಮ್ಗೆ ತೋರಿಸ್ತೀನಿ. Thank you ಎಲ್ಲರಿಗೂ ಫುಲ್ ವೀಡಿಯೋ ನೋಡೋದಕ್ಕೆ. ಮತ್ತು ಇನ್ನೂ ಹೆಚ್ಚಿನ ವೀಡಿಯೋ ಬೇಕಾದರೆ ನಂಗೆ ಕಮೆಂಟ್ ಮಾ ಕಮೆಂಟ್ ಮಾಡಿ, ನಾನು ನಿಮಗೆ ಹೇಳಿಕೊಡ್ತೀನಿ. Thank you so much.